ನೆರಳು ಉಲ್ಟಾ ಕಾಣುವುದಿಲ್ಲ ಅದು.
ಏನ್ ಸರ್?
ನೆರಳು. ಅಯ್ಯೋ, ಮೊಬೈಲ್ ತಗೊಂಡು ಹೋಯ್ತಲ್ಲ.
ಹಲೋ ಸ್ನೇಹಿತರೆ, welcome back to my channel. ನಾವು ಹಂಪೆನಲ್ಲಿ ರೂಮ್ ಮಾಡ್ಕೊಂಡು ಉಳ್ದಿದ್ವಿ ಅಲ್ವಾ. ಬೆಳಿಗ್ಗೆ ಎದ್ದು ನೋಡ್ದಾಗ ಹೊರಗಡೆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಬರೋದಕ್ಕೆ ರಾತ್ರಿ ಆದದ್ರಿಂದ ನಮ್ಗೆ ಕತ್ಲೆ ಕತ್ಲೆ ಕಾಣ್ತಿತ್ತು, ಏನು ಕೂಡ ಕಾಣ್ತಿರ್ಲಿಲ್ಲ. ವ್ಯೂ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಹಾಗೆ ಹೊರಗಡೆ ನಿಂತಿದ್ದೆ ನಾನು ನೋಡ್ತಾ. ಒಬ್ಬೊಬ್ರಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತಾ ಇದ್ರು. ನನ್ ಸ್ನಾನ ಎಲ್ಲ ಆಗಿತ್ತು, ನಾನ್ ರೆಡಿ ಆಗಿ ನಿಂತಿದ್ದೆ. ಇಲ್ಲೇನೆ ನಾವು ಉಳ್ಕೊಂಡಿದ್ದಾಗಿತ್ತು. ಸುಮಾರು ರೂಮ್ ಇತ್ತು ಈ ಮನೆನಲ್ಲಿ. ಹ್ಮ್ ಕ್ಲೀನ್ ಆಗಿತ್ತು, ಚೆನ್ನಾಗಿತ್ತು. ಸುತ್ತಮುತ್ತಲೂ ರೂಮ್ ಇತ್ತು. ಆ ಅಂದ್ರೆ ಫುಲ್ ನಾನೇನ್ ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ, ಏನಕ್ಕೆ ಅಂತಂದ್ರೆ ಸುಮಾರು ಜನ ಇದ್ರೂನು ಕೂಡ. ಹಾಗೆ ಪಪ್ಪಾಯ ಕಟ್ ಮಾಡಿ ತಿಂತಾ ಇದ್ರು ಎಲ್ಲರೂನು.
ಅವ್ರು ತಿನ್ಲಿಲ್ಲ, ಅದ್ ನೋಡ್ರಿ ನಂಗೆ ಮಹಿ ಹಸ್ತದ ಬಾಳ.
ಹಾ, ಸಾಕು ಮಾಡ, ಸಾಕು.
ಇಲ್ಲ, ಕೊಡೆ ಕೊಡೆ, ತೊಂದ್ರೆ ತಕ್ಕೊಡು, ಸಣ್ಣ ಪೀಸ್ ಕೊಡು.
ಎಲ್ಲರೂ ಸ್ನಾನ ಮುಗಿಸ್ಕೊಂಡ್ ಬಂದು ಪಪಾಯ ತಿಂತಾ ಇದ್ರು. ಹೊರಡೋದಕ್ಕೆ ಅಂತ ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಆಗಿತ್ತು. ಫುಲ್ ಲಗೇಜ್ ಇದೆ. ಇವಾಗ ನಮ್ಮ ಅಕ್ಕನ್ ಸರ್ದಿ, ನಮ್ಮ ಅಕ್ಕ ತಿಂತಾ ಇದ್ದಾರೆ ಪಪಾಯನ.
ಇದು ರೂಮ್ ಮುಕ್ತಕ ನೋಡಿದ್ರಿ, ಹಂಗ ಓಪನ್ ಅದ ನೋಡಿ.
ನೋಡ್ಲಿಲ್ಲ. ಬಾಗಲ ಅದು. ಅದು ಪಾರ್ಟಿಷನ್ ಮಾಡೋದು ಸಿಗಲ್ಲ.
ಹೌದು ಹೌದು ಹೌದು.
ಪಾರ್ಟಿಷನ್ ಮಾಡ. ಬಾರ ಬಾರ, ಈ ಗೊಂಬೆ ಅದ ಅಲ್ಲಿ. ಏ, ಗೊಂಬೆ ಹಿಡ್ಕೊಳ ಒಂದ್ಸಲ ಆಯುಷ, ಗೊಂಬೆ ಹಿಡ್ಕೊಳ.
ಅಡಿಲ್ಲ, ವಿಡಿಯೋ ಮಾಡ್ತಾನೆ. ಯಾರು ಬಿಟ್ಟಕ್ ಹೋಗ ಅವ್ರಿಗೆ ನೋಡ್ರಿ.
ಒಂದ್ಸಲ ಗೊಂಬೆ ಹಿಡ್ಕಂತ.
ಹ್ಮ್ ಸಾಕು ಬಾ ಧೂಳು.
ಬಾ ಬಾ. ಅದು ಹೇಳಿದೆ ನಾವಾಗ ಯಾರು ಯಾರು ನಾನು.
ರಿಚ್ ಆವಿ.
ನಂಕಲ್.
ನಾವಿವಾಗ ರೂಮ್ ಎಲ್ಲ ಖಾಲಿ ಮಾಡ್ಕೊಂಡು ಹೊರಟ್ವಿ. ರೂಮ್ ಓನರು ಇಲ್ಲಿ ಸುತ್ತಮುತ್ತಲೂನು ಎಷ್ಟೆಲ್ಲ ಪ್ಲೇಸ್ ಇದೆ ಅಂತ ತುಂಬಾ ಚಂದ ವಿವರಣೆ ಮಾಡಿದ್ರು. ಒಮ್ಮೆ ಕೇಳಿ ಆಯ್ತಾ.
ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ರೆ ರಾಜವಾಡಕ್ಕೆ ಹೋಗ್ಬಿಡ್ತೀವಿ. ಅಲ್ಲಿ ನಿಮ್ಗೆ ರಾಣಿ ಮಹಲ್ ಇದೆ. ಅಲ್ಲಿ ನಲ್ವತ್ತು ರೂಪಾಯಿ ಟಿಕೆಟ್ ಇದೆ ಒಬ್ಬರಿಗೆ. ಆ ಟಿಕೆಟ್ ತಗೊಂಡ್ಬಿಟ್ರೆ ಅದೇ ಟಿಕೆಟ್ ನಮ್ಮ ಕಲ್ಲಿನ ರಥ ಇದೆಲ್ಲ ವಿಠಲ್ ಟೆಂಪಲ್, ಅಲ್ಲಿ ಕೂಡ ಅದೇ ಟಿಕೆಟ್ ತೋರಿಸ್ಬೇಕು. ಓಕೆ, ಅಲ್ಲೇ ನಿಮ್ಗೆ ರಾಣಿ ಮಹಲ್, ಆನೆಶಾಲ, ವಾಚ್ ಟವರ್ಸು, ಆಮೇಲೆ ಹಜಾರ ರಾಮ ಮಂದಿರ, ಆಮೇಲೆ ಮಹಾನವಮಿ ದಿಬ್ಬ ಇದೆ, ಪುಷ್ಕರಣಿ ಇದೆ, ಸೀಕ್ರೆಟ್ ಅಂಡರ್ಗ್ರೌಂಡ್ ಚಾಂಬರ್ ಇದೆ, ರಾಜಗಾರರು ಮಾತಾಡೋದು ಅಂಡರ್ಗ್ರೌಂಡ್ ನೆಲಮಂಗಲದಲ್ಲಿ. ಅದನ್ನ ನೋಡಿಕೊಂಡು ಮುಂದಕ್ಕೆ ರಾಣಿ ಸ್ನಾನಗೃಹ ಇದೆ. ಆಮೇಲೆ ಕಮಲಾಪುರ, ಅಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ವಿಠಲಕ್ಕೆ ಹೋಗ್ಬೋದು.
ಹೋಟೆಲ್ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಡೈರೆಕ್ಟ್ ಹೊಸಪೇಟೆಗೆ ಹೋಗಿ ಹೊಸಪೇಟೆಯಿಂದ ಖಂಡಿತ.
ನೆರಳು ಉಲ್ಟಾ ಕಾಣುವುದಿಲ್ಲ ಅದು.
ಏನು ಸರ್?
ನೆರಳು ಉಲ್ಟಾ.
ಗೋಪುರ.
ಅದೇ ಗೋಪುರ, ವಿರೂಪಾಕ್ಷ ಸ್ವಾಮಿ ಗುಡಿ.
ಗೋಪುರ.
ನೀವು ಫಸ್ಟ್ ಹೋಗ್ತಿರಲ್ಲ ಅಲ್ಲಿ
ಹಾಂ ಹಾಂ
ಅದೇ ಅದೇ ಸ್ಟಾರ್ಟ್.
ಮೈನ್ ಗೋಪುರ,
ಹಾಂ ಹಾಂ.
ಗೋಪುರ.
ಆ ಹಿಂದ್ಗಡೆ ದೇವಸ್ಥಾನ ಹಿಂದ್ಗಡೆ ಬೋರ್ಡ್ ಹಾಕಿರ್ತಾರೆ ಅಲ್ಲಿ. ಅಲ್ಲಿ ಮೈನ್ ಗೋಪುರ ಸರ್ ಇಷ್ಟೇ ಹೋಲಿದೆ, ಅದ್ರ ಗ್ಲಾಸ್ ಗಿಲೀಸ್ ಏನಿಲ್ಲ, ಅದು ಸೈಂಟಿಫಿಕ್ ನೋಡಿ ಅಷ್ಟೇ. ಉಲ್ಟಾ ಗೋಪುರ ಕಾಣ್ತದೆ, ಸುತ್ತು ಕಲರ್ ಸಮೇತ ಕಾಣ್ತದೆ.
ಹಾಂ ಹಾಂ ಹಾಂ.
ಬಹಳ ಶ್ರೇಷ್ಠ. ಅಲ್ಲಿ ಕಾಣ್ತದೆ, ವಿದ್ಯಾರಣ್ಯ ಮಠದಲ್ಲಿ ಕೂಡ ಕಾಣ್ತದೆ, ಎರಡು ಜಾಗದಲ್ಲಿ ಕಾಣ್ತದೆ.
ಹಾಂ, ಹೌದು.
ಆ ಬಗಲಾಗನೇ ಇದೆ, ಗುಡಿ ಹಿಂದ್ಗಡೆ ಇದೆ. ಗುರುದ್ವಾರ ಇದೆ, ಬಂದು ದರ್ಶನ ಮಾಡ್ಕೊಂಡು ಬೇಕಾದ್ರೆ.
ಸೈಡಿಂದ.
ಮಾಲ್ಯವಂತ ಪರ್ವತ ಇದೆ ನಿಮಗೆ ಮೇಲೆ ಗುಡ್ಡದ ಮೇಲೆ ಐದು ಪರ್ವತ ಇದಾವೆ. ಐದು ಪರ್ವತದಲ್ಲಿ ಎಲ್ಲಿ ವೆಹಿಕಲ್ ಮೇಲ್ಗಡೆ ಹೋಗಲ್ಲ, ಮಾಲ್ಯವಂತ ಪರ್ವತ ಹೋಗ್ತದೆ. ಅಲ್ಲೇ ರಾಮ ಲಕ್ಷ್ಮಣ ಅವಾಗ ಆ, ರಾಮಾಯಣದಲ್ಲಿ ಲಂಕಾಗೆ ಹೋಗಿ ಇಲ್ಲೇ ಬರ್ತಾರಲ್ಲ, ಹನುಮಂತ ಮೀಟ್ ಆಗಿದ್ಮೇಲೆ ವಾನರ ಸೈನ್ಯ ಕರ್ಕೊಂಡು ಹೋಗುವಾಗ ಮತ್ತೆ ವಾಲಿ ಸಂಹಾರಗಡೆ ಇಲ್ಲೇ ಮಾಡ್ತಾನೆ.
ಹಾಂ ಹಾಂ.
ಮಾಡಿ ಹೋಗುವಾಗ ಚಾತುರ್ಮಾಸ ದೀಕ್ಷೆ ಬರ್ತಲ್ಲ, ಆ ದೀಕ್ಷೆದಲ್ಲಿ ಎಲ್ಲೂ ಹೋಗಲ್ಲ ಅವ್ರು, ನಾಲ್ಕು ತಿಂಗಳು ಅಲ್ಲಿ ಇರ್ತಾರೆ ರಾಮ ಲಕ್ಷ್ಮಣ.
ಹೌದು
ಅದಕ್ಕೆ ನಮ್ಮ ಇಂಡಿಯಾದಲ್ಲಿ ಎಲ್ಲಿ ಹೋದ್ರು ರಾಮ್ಜಿ ಕಣ್ಣಿನಾಗಿರ್ತಾರೆ.
ಹೌದು
ಹಾಗೆ ಇಲ್ಲಿ ಮಾತ್ರ ಧ್ಯಾನದಲ್ಲಿ ಕೂಡಿದ್ದಾರೆ.
ಹೌದಲ್ಲ.
ಈಗಲೂ ಟ್ವೆಂಟಿ ಫೋರ್ ಅವರ್ಸ್ ರಾಮ್ ಭಜನೆ ನಡೀತಾ ಇರ್ತದೆ. ಮಾಲ್ಯವಂತ ಪರ್ವತ ಲೊಕೇಶನ್ ನೋಡ್ತಾರೆ, ಕಾರ್ ಡೈರೆಕ್ಟ್ ಮೇಲ್ಗಡೆ ಹೋಗ್ತದೆ, ನೀವು ದರ್ಶನ ಮಾಡ್ಕೊಂಡು.
ಹ್ಞೂ. ಹನುಮ ಜಯಂತಿ ನಾಳೆ.
ಹೌದು, ಆ ನಾಳೆ ಹನುಮ ಹಾಲು ಫುಲ್ಲು ಜನ.
ಹೌದು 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 ಹೌದು
ಆ ಹನುಮ ಅದು ಅಂಜನಾದ್ರಿ ಇದೆಲ್ಲ ಜನ ಫುಲ್ಲು ಕ್ರೌಡ್ ನಾಳೆ.
ಹೌದು.
ಹಂಗೆ ಹಿಂದ್ಗಡೆ ನಿಮ್ಗೆ ಲಕ್ಷ್ಮಣ ತೀರ್ಥ ಇದೆ.
ಹಾಂ
ಒಂದು ಗುಡ್ಡದಲ್ಲಿ ರಾಮ ಪೂಜೆ ಮಾಡುವಾಗ ನೀರು ಬೇಕಂತ ಕೇಳ್ತಾನೆ ಲಕ್ಷ್ಮಣ, ನೀರು ಎಲ್ಲಿ ಕಾಣುವಲ್ಲ. ಆಮೇಲೆ ಬಾಣ ತಂದು ನೋಡಿದ್ರೆ ಒಂದು ಗುಂಡೆ ಚೀಲಿದೆ, ಚೀಲು ಕೆಳಗಡೆ ನೀರು, ಈಗಲೂ ನೀರು ಕಾಣ್ತಾವೆ.
ಹಾಂ ಹಾಂ ಹಾಂ.
ಮೇಲ್ಗಡೆ ಬಂದವು ನೀರು ಪರ್ವತ ಮೇಲೆ. ಎಷ್ಟು ಶಿವಲಿಂಗಗಳೆಲ್ಲ ಇದಾವೆ, ಚೆನ್ನಾಗಿದೆ.
ಹೌದು.
ಸಾಯಂಕಾಲ ಮಟ್ಟ ನೋಡ್ತಾರೆ ಆರಾಮಾಗಿ, ತೊಂದರೆ ಇಲ್ಲ.
ರೆಡಿ.
Okay sir.
ಅದಕ್ಕೆ ನಾವು ಪ್ಲ್ಯಾನ್ ಮಾಡಿ ಇಲ್ಲಿ ಬಂದು ಹಾಲ್ಟ್ ಮಾಡಿದ್ರೆ ಬೆಳಿಗ್ಗೆಯಿಂದ ಫುಲ್ ನೋಡ್ಬೋದು ಅಂತ.
ಹ್ಞೂ, ಸಾಯಂಕಾಲ ಮಟ್ಟ ಎಲ್ಲ ಕವರ್ ಮಾಡ್ತೀವಿ.
ಹೌದು.
ಏನು ಡೌಟ್ ಇದ್ದರೆ ಫೋನ್ ಮಾಡಿ, ನಾನು ಹೆಲ್ಪ್ ನಿಮಗೆ ಮ್ಯಾಪ್ ಹಾಕ್ತೀನಿ, ಆಮೇಲೆ ಅಂಜನಾದ್ರಿ ಹಿಲ್ ಪರ್ವತ ಮಾಡ್ತೀನಿ.
ಅದೇ ಫೋನ್ ಮಾಡಿ.
ಹಾಂ, ಸರಿ ಸರಿ, thanks sir.
Thank you, thank you.
Thank you sir.
ಓನರ್ಗೆ ಒಂದು thanks ಹೇಳ್ಬಿಟ್ಟು ಇಲ್ಲಿಂದ ಹೊರಟ್ವಿ. ಇವಾಗ ಹೊರಟಿರೋದು ಹೋಟೆಲ್ಗೆ. ಬೆಳಿಗ್ಗೆ ತಿಂಡಿ ಆಗಿರ್ಲಿಲ್ಲ, ಹಾಗಾಗಿ ನಾವು ಹಂಪೆ ವಿಸಿಟ್ ಮಾಡಿದ್ವಿ ಅಲ್ವಾ, ಅವತ್ತಿನ ಮಾರನೇ ದಿನ ಹನುಮ ಜಯಂತಿ ಇತ್ತು. ಆ, ಅದ್ರದ್ದು ಎಲ್ಲ ರೆಡಿ ಮಾಡ್ತಾ ಇದ್ರು ಎಲ್ ಹೋದ್ರುನು ಕೂಡ. ಅಂತೂನು ಒಂದ್ ಹೋಟೆಲ್ ಸಿಕ್ತು, ತುಂಬಾ ಕ್ಲೀನ್ ಆಗಿತ್ತು, ಹಾಗೆ ತುಂಬಾ ಚಂದ ಇತ್ತು ಈ ಹೋಟೆಲ್. ಇಲ್ಲಿಗ್ ಬಂದ್ವಿ ಎಲ್ಲರೂನು, ಇಲ್ಲೇ ತಿಂಡಿ ತಿಂದ್ಕೊಂಡು ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು. ಸ್ವಲ್ಪ ಜನ ಮಸಾಲ್ ದೋಸೆ ತಗೊಂಡ್ವಿ. ಆ, ನಮ್ಮನೆಯವರು ಈ ವಡಾ ಬರ್ತದಲ್ವಾ, ಉದ್ದಿನ ವಡಾ, ಅದ್ ಬೇಕು ಅಂತ ತಗೊಂಡ್ರು. ಪಾಪು ಕೂಡ ಉದ್ದಿನ ವಡಾ ತಗೊಂಡಿದ್ದ. ನಮ್ಗೇನೆ ಇಲ್ಲಿ ದೋಸೆ ಹಾಕ್ತಾ ಇದ್ರು. ನಮ್ಮನೆಯವರು ಒಂದು ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಂಡ್ ಬಂದಿದ್ರು. ಅವ್ರು ದೋಸೆ ಹಾಕೋದು, ದೋಸೆ ಹಾಕೋ ಕೌಂಟರ್ ಅನ್ನ ಅವ್ರು ಹೊರಗಡೆ ಇಟ್ಟಿದ್ದಾರೆ.
ಜನ ಫುಲ್ ಇರ್ತಾರೆ.
ಮಾಮೂಲಿ ಟೂರಿಸ್ಟ್ ಕಮ್ಮಿ ಇತ್ತು.
ಹಾಂ.
ಟೂರಿಸ್ಟ್ ಫುಲ್ ಇರ್ತಿತ್ತು.
ದೋಸೆ ರೆಡಿ ಆಗ್ತಾ ಇದೆ. ಅವ್ರು ಎರಡೆರಡೇ ದೋಸೆ ಹಾಕೊಡ್ತಾ ಇದ್ರು. ದೋಸೆ ಟೇಸ್ಟ್ ಚೆನ್ನಾಗಿತ್ತು. ಮತ್ತೆ ಇನ್ನ ಎರಡ್ ತಗೊಂಡಿದ್ರು. ಅಂದ್ರೆ ದೋಸೆ ತಗೊಂಡಿರ್ ಇರ್ಲಿಲ್ಲ ಅಲ್ವಾ ಅವರು, ಈ ದೋಸೆನ ನೋಡಿ ಮತ್ತೆ ಆರ್ಡರ್ ಮಾಡ್ಕೊಂಡ್ರು, ತಿಂದ್ರು ಕೂಡ.
ನಾನು ಮತ್ತೆ ಅಕ್ಕ, ಬಾವ ಅವರು ಹಾಗೆ ತನ್ಮಯ್ ಇಷ್ಟು ಜನ ಮಸಾಲೆ ದೋಸೆ ತಗೊಂಡಿದ್ವಿ. ನಮ್ಮನೆಯವರು ಈ ಉದ್ದಿನ ವಡ ತಗೊಂಡಿದ್ರು, ಪಾಪು ಕೂಡ ಉದ್ದಿನ ವಡ ತಗೊಂಡಿದ್ದ. ಹಾಗೆ ಮಂಜಣ್ಣ ಮತ್ತೆ ಅವ್ರ ಮಿಸಸ್ಸು ಅವರುನು ವಡ ತಗೊಂಡಿದ್ರು. ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಇಲ್ಲೇ ಎದುರುಗಡೆ ಒಬ್ರದ್ದು ಮದ್ವೆದು ಬೋರ್ಡ್ ಹಾಕಿದ್ರು. ನಾವೆಲ್ಲ ಮಾತಾಡ್ಕೊಳ್ತಾ ಇದ್ವಿ, ಅವ್ರ ಮನೆಗ್ ಹೋಗ್ಬೇಕು ನಾವ್ ನಿಮ್ ರಿಲೇಷನ್ ಅಂತ ಹೇಳ್ಬಿಟ್ಟು ಅಂತ ಹೀಗೆ ತಮಾಷೆಗೆ ಮಾತಾಡ್ಕೊಂಡಿದ್ದು. ಹಾಗೆ ಟೀ ಎಲ್ಲ ಕುಡ್ದು ಅಲ್ಲಿಂದ ಹೊರಟ್ವಿ. ಟೀ ಮಾತ್ರ ತುಂಬಾ ಟೇಸ್ಟಿಯಾಗಿ ಮಾಡಿದ್ರು ಆಯ್ತಾ. ಆದ್ರೆ ಒಂದ್ ಟೀಗೆ ಮೂವತ್ ರೂಪಾಯಿ ಆಗಿತ್ತು. ತುಂಬಾ ಟೇಸ್ಟಿ ಆಗಿತ್ತು ಟೀ. ಏನ್ ಹಾಕಿದ್ರು ಗೊತ್ತಿಲ್ಲ ಟೀಗೆ. ಇವಾಗ ನಾವು ಹೊರಟಿರೋದು ಹಂಪೆ ನೋಡೋದಕ್ಕೆ.
ಇದ್ರ ಒಳಗಡೆ ಕೂತ್ರೆ ತಂಪು.
ಏ ದೇವಸ್ಥಾನ ನೋಡ. ಏ ದೇವ್ರೇ, ಆಹಾ
ವಾ, ಹಂಪೆ ಕಲ್ಲಿನ ರಥ.
ಕೃಷ್ಣದೇವರಾಯ.
ನಿನ್ನೆಯಿಂದ ನನ್ ಮಗ ಕೇಳ್ತಾ ಇದ್ದ, ಚಿಕ್ಕಮ್ಮ ನನಗೊಂದು ಸನ್ ಗ್ಲಾಸ್ ಕೊಡ್ಸು ಆಯ್ತಾ ಅಂತ ಕೇಳ್ತಾ ಇದ್ದ. ಸರಿ ಮಗನೆ ಅಂತ ಹೇಳಿದ್ದೆ. ನಿನ್ನೆ ಒಂದೆರಡ್ ಕಡೆ ನೋಡಿದ್ವಿ, ಅವನಿಗೆ ಯಾವ್ದು ಕೂಡ ಸೆಲೆಕ್ಟ್ ಆಗಿರ್ಲಿಲ್ಲ. ಇವತ್ತು ಇಲ್ಲಿ ನೋಡಿದ್ವಿ, ಸರಿ ಅಂತ ಬಂದೆ. ಹಾಗೆ ಪಪ್ಪುಗೆ ಇಷ್ಟ ಆಯ್ತು, ಅವ್ನ್ ತಗೊಂಡ ಕೂಡ.
ಆಯ್ತು ಅಷ್ಟೇ.
ಫೋಟೋ ಎಲ್ಲ ವಿಡಿಯೋನೇ ಆಯ್ತದೆ. ಹೆಂಡ್ತಿಗೆ ಟೊಪ್ಪಿ ಹಾಕ್ಬಿಟ್ಟ. ನಾವೀಗ ಹಂಪಿ ವಿರೂಪಾಕ್ಷ ದೇವಸ್ಥಾನ ನೋಡಕ್ ಹೋಗ್ತಾ ಇದ್ದೀವಿ.
ಅಕ್ಕ ಮತ್ತೆ ಮುಕ್ತಕ್ಕ ಕ್ಯಾಪ್ ಎಲ್ಲ ತಗೊಂಡ್ರು. ಪಾಪುಗೂ ಕೂಡ ಕೊಡ್ಸಿದ್ರು, ತನ್ಮೈಗೂ ಕೂಡ ಕೊಡ್ಸಿದ್ರು. ಚೆನ್ನಾಗಿತ್ತು. ನನ್ ಹತ್ರ ಬೇಕಾ ಅಂತ ಕೇಳಿದ್ರು. ನನಗ್ ಬೇಡ, ನಂಗ್ ದುಪ್ಪಟ ಇದೆ ಸಾಕು ಬಿಸ್ಲಾದ್ರೆ ಅಂತ ನಾನು ಹೇಳ್ತಾ ಇದ್ದೆ. ಇಲ್ಲಿ ದೇವರ ರಥನ ರೆಡಿ ಮಾಡ್ತಾ ಇದ್ರು. ನನ್ ಮಗ ಚಸ್ಮಾ ಹಾಕೊಂಡು ಕ್ಯಾಪ್ ಎಲ್ಲ ಹಾಕೊಂಡು ಫುಲ್ ಜೋಶಲ್ಲಿ ನಡ್ಕೊಂಡ್ ಬರ್ತಾ ಇದ್ದ. ಇದ್ ಬಂದು ಹಂಪೆಯ ವಿರೂಪಾಕ್ಷ ದೇವಸ್ಥಾನ. ಇಲ್ಲಿ ರಥ ರೆಡಿ ಮಾಡ್ತಾ ಇದ್ರು. ಇನ್ನ ನಾಳೆ ಜಾತ್ರೆ ಇದೆ ಅಂತ ಕೂಡ ಅವ್ರು ಹೇಳ್ತಾ ಇದ್ರು. ಅಲ್ಲಿ ಇಲ್ಲಂತೂನು ಸಿಕ್ಕಾಪಟ್ಟೆ ಮಂಗಗಳು, ಎಲ್ ನೋಡಿದ್ರುನು ಮಂಗ ಸಿಗ್ತದ ಆಯ್ತಾ. ಇನ್ನ ಒಳಗಡೆ ನೋಡಿ ಅದ್ರದ್ದೇ ಹಾವಳಿ ಇಲ್ಲಂತೂನು. ನಾವು ಚಪ್ಲಿನ ಬಿಡೋದಕ್ಕೆ ಹೋಗಿದ್ವಿ, ಚಪ್ಲಿನ ಬಿಟ್ಬಿಟ್ ಬಂದ್ವಿ.
ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಸಿಕ್ಕಾಪಟ್ಟೆ ಬಿಸ್ಲಿತ್ತು ಆಯ್ತಾ. ಈ ನೆಲದ ಮೇಲೆ ನಡಿಯೋದಕ್ ಆಗ್ತಾ ಇರ್ಲಿಲ್ಲ, ಅಲ್ಲೆಲ್ಲ ಕಲ್ಲು ಹಾಕಿದ್ರು. ಇವಾಗ ನಾವು ಒಳಗಡೆ ಎಂಟರ್ ಆದ್ವಿ. ತುಂಬಾ ದೊಡ್ಡದಾಗಿದೆ ದೇವಸ್ಥಾನ ಇದ್ ಬಂದು, ನೋಡೋದಕ್ಕೆ ತುಂಬಾ ಸಮಯ ಬೇಕು. ಅಂದ್ರೆ ನಾನು ಎಂಟರ್ ಆಗುವಾಗ ಅನ್ಕೊಂಡೆ ದೇವಸ್ಥಾನ ಹಾಗೆ ನೋಡ್ಕೊಂಡ್ ಬರೋದು ಅಂತ ನೋಡಿದ್ರೆ ತುಂಬಾ ದೊಡ್ಡದಾಗಿದೆ. ಹೊರಗಡೆ ವಿಪರೀತ ಬಿಸಿಲಿದೆ ಅಲ್ವಾ, ಆದ್ರೆ ಇಲ್ಲಿ ಒಳಗಡೆ ದೇವಸ್ಥಾನಕ್ಕೆ ಬಂದಾಗ ಸಿಕ್ಕಾಪಟ್ಟೆ ತಂಪು. ಕಲ್ಲಿಂದ ನಿರ್ಮಾಣ ಮಾಡಿರೋದಲ್ವಾ, ಹಾಗಾಗಿ ಶಿಲೆಯಿಂದ ನಿರ್ಮಾಣ ಮಾಡಿರೋದು. ಎಲ್ಲರೂ ಎಂಟರ್ ಆಗ್ತಾ ಇದ್ದಾಗ್ಲೇ ಫೋಟೋ ಎಲ್ಲ ತಗೊಳ್ತಾ ಇದ್ರು. ತುಂಬಾ ಜನ ಇದ್ರು. ಟೂರಿಸ್ಟೇ ಬರ್ತಾರೆ ಸಾಮಾನ್ಯವಾಗಿ ಈ ಪ್ಲೇಸ್ ಎಲ್ಲ ನೋಡೋದಕ್ಕೆ. ಸಿಕ್ಕಾಪಟ್ಟೆ ಜನ ಇದ್ರು. ಇಲ್ಲಿ ಅಂದ್ರೆ ಏನೆಲ್ಲ ಪೂಜೆ ಇದೆ ಅಂತ ಅವರು ವಿವರಿಸ್ತಾ ಇದ್ರು. ಹಾಗೆ ಪೂಜೆಯ ಟೋಕನ್ ಕೂಡ ತಗೊಂಡ್ವಿ ನಾವು. ಇವಾಗ ನಾವು ವಿರೂಪಾಕ್ಷ ದೇವರ ದರ್ಶನಕ್ಕೆ ಹೊರಟ್ವಿ. ತುಂಬಾ ದೇವ್ರಿದೆ ಇಲ್ಲಿ ಒಳಗಡೆ. ಮಂಗ ಮಾತ್ರ ಫುಲ್ ಡೇಂಜರ್ ಇದೆ ಆಯ್ತಾ. ಕೈನಲ್ಲಿ ಏನಿದ್ರೂನು ತಗೊಂಡ್ ಹೊರಟೋಗ್ತದೆ ಸ್ನಾಕ್ಸ್ ಎಲ್ಲಾನು. ನಿಮ್ಮ ಹ್ಯಾಂಡ್ ಬ್ಯಾಗ್ ಆಗಿರ್ಬಹುದು, ಏನಾದ್ರೂ ತಿಂಡಿ ಎಲ್ಲ ತಗೊಂಡ್ ಹೋದ್ರೆ ಅಂದ್ರೆ ಜೋಪಾನ ಮಾಡಿ ಬ್ಯಾಗ್ ಎಲ್ಲ ಇಟ್ರಂತೂನು ತಗೊಂಡ್ ಹೋಗ್ಬಿಡ್ತದೆ ಬ್ಯಾಗ್ ಎಲ್ಲಾನು. ನಮ್ಗೆಲ್ಲರಿಗೂನು ಇಲ್ಲಿರೋ ಮಂಗ ತುಂಬಾ ಡೇಂಜರ್ ಅಂತ ಗೊತ್ತಿರ್ಲಿಲ್ಲ. ನಾವ್ ನೋಡ್ಕೊಂಡು ಹೋದ್ವಿ. ನಾವ್ ಅನ್ಕೊಂಡ್ವಿ ಇಲ್ಲಿ ಮಾತ್ರ ಇದೆ ಮಂಗ ಅಂತ. ನೋಡಿದ್ರೆ ಎಲ್ಲಾ ಕಡೆ ಇತ್ತು. ಓಡಾಡೋದಕ್ ಬಿಡ್ತಾ ಇರ್ಲಿಲ್ಲ, ಅಷ್ಟು ಮಂಗ ಇತ್ತು. ಆರಾಮಾಗಿ ಹತ್ ಕುಂತಿದೆ ನೋಡ್ಬಹುದು. ಇಲ್ಲಿ ಬಿಳಿ ಮಂಗ ಮತ್ತೆ ಕಪ್ ಮಂಗ ಎರಡು ಮಂಗ ಇದೆ. ದೇವಸ್ಥಾನದ ಒಳಗಡೆ ಮೊಬೈಲ್ ಅಲೋ ಮಾಡೋದಿಲ್ಲ, ಹಾಗಾಗಿ ವಿಡಿಯೋ ಏನು ಮಾಡೋದಕ್ಕಾಗ್ಲಿಲ್ಲ. ದೇವರ ದರ್ಶನಕ್ಕೆ ಹೋಗಿದ್ದು. ತುಂಬಾ ದೇವ್ರಿದೆ ನೋಡಿ, ಕೈ ಮುಗ್ದ್ವಿ ಕೂಡ. ಮಂಗ ಮಂಗನ್ ಮರಿಗಳ್ದೇ ರಾಶಿ ಇಲ್ಲಿ. ಬಾಳೆಹಣ್ಣೆಲ್ಲ ತಿಂತಾ ಕುಂತಿತ್ತು. ಪಂಪಾದೇವಿ ದೇವಸ್ಥಾನ ಇದ್ ಬಂದು ಇಲ್ಲಿನೂ ಹೋಗಿ ದೇವರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರ್ತಾ ಇದೀವಿ.
ಹೋಯ್ತು ಅದು ಅಲ್ಲಿ ನೋಡಿ. ಅಥವಾ ಇಲ್ಲಿ ಬರ್ತದೆ ಮತ್ತೆ ರಿಟರ್ನ್. ರಿಟರ್ನ್ ಇಲ್ಲ ಇಲ್ಲ, ಅಲ್ಲಿ ಕತ್ಲೆ ಫುಲ್.
ಆನೆ ಎಲ್ಲೇ ಇರ್ತದೆ.
ಇಲ್ಲೇ ದೇವಸ್ಥಾನದ ಆಚೆ ಕಡೆ ಒಂದು ಅಂಗಡಿ ಇದೆ, ಅಲ್ಲಿಗೆ ಹೋಗಿದ್ವಿ ನೀರೆಲ್ಲ ಕುಡಿಯೋದಕ್ಕೆ ಅಂತ. ಇಲ್ಲಿ ದೇವಸ್ಥಾನದ ಗೋಪುರದ ನೆರಳು ಉಲ್ಟಾ ಬೀಳ್ತದ ಆಯ್ತಾ, ಅದನ್ನು ಕೂಡ ತೋರಿಸ್ತೀನಿ.
ಹ ಶ ಶ ಶ ಹ ಸ ಹ್ಮ್.
ಹೌದು, ಮುಖ ಕಟ್ಟರಲ್ಲಿ. ಅಲ್ಲ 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 ಅಲ್ಲ.
ಏ ಹೌದಲ್ಲ.
Upside down the shadow sir. ಇದು ಸೂರ್ಯ ಬೆಳಗಿನ ಆರು ಗಂಟೆ ಸಮಯದಲ್ಲೂ ಈ ಕಡೆ ಪೂರ್ವಕ್ಕಿದ್ದಾಗೂ ಇದೇ ರೀತಿ ಇರ್ತದೆ ಸರ್. ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ನೇರ ಕಿರಣ ಇದ್ದಾಗೂ ಇದೇ ಸರ್. ಒಂದು ದಿನದ ಹನ್ನೆರಡು ಗಂಟೆಗಳ ಕಾಲ ಈ ರೀತಿ ಇರ್ತದೆ ಸರ್. ಬಟ್ ಇದು ನಿಮಗೆ ಒಂಬತ್ತು ಅಡಿ ಎತ್ತರ ಕಟ್ಟಿದ್ದಾನೆ ಸರ್. ಇದು ಎಂಟು ಫೀಟ್ ಕೆಳ ಮಾಡಿದ್ರೆ ಈ ಪಿಕ್ಚರ್ ಬರೋದಿಲ್ಲ ಸರ್. ಆಮೇಲೆ ಅದು ಅಲ್ಲಿ ನೆರಳಿದೆ ಇಲ್ಲ ಸರ್, ಅಲ್ಲಿಂದ ಇಲ್ಲಿವರೆಗೂ ಮೂವತ್ತಾರು ಫೀಟ್ ಇದೆ ಸರ್. ಜಸ್ಟ್ ಇಂಗ್ಲಿಷ್ ವಿ ಈ ಟೈಪ್ ಅಲ್ಲಿ ಮಾಡಿದ್ದಾನೆ sir. Bottom to top eighteen feet height ದೂರದಲ್ಲಿ ಎತ್ತರದಲ್ಲಿ ಫ್ಲೋರಿಂಗ್ ಇಂದ ರೂಫ್ ವರೆಗೂ ಹದಿನೆಂಟು ಅಡಿ ಎತ್ತರದಲ್ಲಿ ಕೂಡಿಸಿದ್ದಾನೆ ಸರ್. ಆಮೇಲೆ ಮೇಲ್ಭಾಗದಲ್ಲಿ ಚಿಕ್ಕ ರಂಧ್ರ ಬಿಟ್ಟಿದ್ದಾನೆ ಸರ್. ಇದು ನಮಗೆ ಮೂರು ಇಂಚು ಮತ್ತು ಆರು ಇಂಚು ರಂಧ್ರ ಇದೆ ಸರ್. ಇದು ಒನ್ ಫೀಟ್ ಅಗಲ ಮಾಡಿದ್ರೆ ಈ ಪಿಕ್ಚರ್ ಬರೋದಿಲ್ಲ ಸರ್. ಆಮೇಲೆ ಮೂವತ್ತಾರು ಅಡಿ ಇದೆಯಲ್ಲ ಸರ್, ಇಲ್ಲಿಗೆ ಅಡ್ಡಗೋಡೆ ಕಟ್ಟಿದ್ರೆ ಅದು ಬರೋದಿಲ್ಲ ಸರ್. ಆಮೇಲೆ ದೊಡ್ಡ ಗೋಪುರ ಇದೆಯಲ್ಲ ಸರ್, ಆರುನೂರ ಮೂವತ್ತಡಿ ದೂರ ಆಗುತ್ತೆ ಸರ್ ಅಲ್ಲಿ. ಅದು ಇಂಗ್ಲಿಷ್ ವಿ ನೂರ ಅರವತ್ತೊಂಬತ್ತು ಅಡಿ ಎತ್ತರ ಇದೆ ಸರ್ ಗೋಪುರ. ಆ ಕಳಸದ ಮೇಲೆ ಒಂದು ಸೂರ್ಯನ ಬಿಂದು ಇರ್ತದೆ ಸರ್ ಸದಾಕಾಲ. ಪೂರ್ವ, ಮಧ್ಯಾಹ್ನ, ಸಾಯಂಕಾಲ ಟರ್ನ್ ಆಗ್ತಾ ಇರ್ತದೆ ದಿನದ ಹನ್ನೆರಡು ಗಂಟೆಗಳ ಕಾಲ ಸರ್ ಇದು. ಆ ಒಂದು ನಿಟ್ಟಿನಲ್ಲಿ ಇದು ನಮಗೆ ವಿಶೇಷವಾಗಿ ಖಗೋಳಶಾಸ್ತ್ರ, ನಿರ್ಮಾಣಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರ ಮೂರು ಆಧಾರವಾಗಿಟ್ಕೊಂಡು ಇಲ್ಲಿ ಅವತ್ತಿನ ದಿನ ನಮ್ಮ ಪೂರ್ವಜರು ಮಾಡಿದ್ದಾರೆ ಸರ್. ವಿಜಯನಗರದಲ್ಲಿ ದುಡ್ಡು ಜಾಸ್ತಿ ಇತ್ತು ಮತ್ತು ಅತಿ ಬುದ್ಧಿವಂತರಿದ್ರು. ಅದಕ್ಕೆ ರಾಜರು ಮಾನ್ಯತೆ ಕೊಟ್ಟಿದ್ದಾರೆ ಸರ್.
ನಾವು ಇಲ್ಲೆಲ್ಲ ಓಡಾಡ್ಕೊಂಡು ನೋಡ್ತಾ ಇದ್ವಿ ಅಲ್ವಾ, ಹಾಗೆ ಅಲ್ಲಿ ಆನೆ ಬಂದಿತ್ತು. ಆ, ಆನೆ ನೋಡೋದಕ್ಕೆ ಅಂತ ನಾವೆಲ್ಲರೂ ಹೊರಟ್ವಿ. ನೋಡಿದ್ರೆ ಅವರು ಒಳಗಡೆ ಕರ್ಕೊಂಡ್ ಹೋಗ್ಬಿಟ್ಟು ಅದಕ್ಕೆ ತಿಂಡಿ ಎಲ್ಲ ಕೊಟ್ಟಿದ್ರು. ಅದ್ರ ಜಾಗಕ್ಕೆ ಕರ್ಕೊಂಡ್ ಹೋಗ್ಬಿಟ್ಟು ಮುಂಚೆ ಇಲ್ಲಿ ಬಂದು ಓಡಾಡ್ತಾ ಇತ್ತು ಆನೆ. ಇವಾಗ ಆನೆ ನೋಡೋದಕ್ಕೆ ನಾವೆಲ್ಲರೂ ಹೋಗ್ತಾ ಇದೀವಿ. ಆನೆಗೆ ತಿನ್ನೋದಕ್ಕೆ ಇಲ್ಲಿ ಹುಲ್ಲೆಲ್ಲ ಹಾಕಿದ್ರು. ಹಾಗೆ ಒಂದೇ ಸಮನೆ ಎಲ್ಲರೂ ಜನ ಸೇರ್ಕೊಂಡ್ರು ಅಂತ ಹೇಳ್ಬಿಟ್ಟು ಆನೆಗೆ ಕರ್ಕೊಂಡ್ ಬರ್ತಾ ಇದ್ದಾರೆ ಅವರು. ಇಲ್ಲಿ ಗೇಟ್ ಇದೆ ಆಯ್ತಾ, ಆನೆ ಹತ್ರ ಈಚೆ ಬರೋದಕ್ಕಾಗೋದಿಲ್ಲ, ಮನ್ಸ್ ಮಾಡಿದ್ರೆ ಬರ್ಬಹುದು. ಹ್ಮ್, ಅಂದ್ರೆ ಅವರು ಸಾಕಿದ್ದಲ್ವಾ, ಹಾಗಾಗಿ ಯಾರಿಗೂ ಏನು ತೊಂದ್ರೆ ಮಾಡೋದಿಲ್ಲ. ಅವ್ರು ಹೇಳ್ತಾ ಇದ್ರು, ನೀವು ದುಡ್ಡು ಕೊಟ್ರೆ ಆಶೀರ್ವಾದ ಮಾಡ್ತದೆ, ಆದ್ರೆ ಕಾಯಿನ್ ಕೊಟ್ರೆ ತಗೊಳೋದಿಲ್ಲ, ನೋಟ್ ಕೊಟ್ರೆ ಮಾತ್ರ ತಗೊಳ್ತದೆ ಅಂತ ಹೇಳ್ತಾ ಇದ್ರು. ಅವ್ರು ಹೇಳಿದ್ದೆಲ್ಲ ಕೇಳ್ತದೆ. ಅಂದ್ರೆ ತಿಂಡಿ ಎಲ್ಲ ತಿಂತಾ ಇದ್ರೆ, ಅದು ಹುಲ್ಲೆಲ್ಲ ತಿಂತಾ ಇದ್ರೆ ದುಡ್ಡು ಕೊಡ್ತಾ ಇದಾರೆ ಅಂತಂದ್ರೆ ತಗೊಳ್ತದೆ ಆನೆ.
ಹಾ, ಕೈ ಮುಗಿ, ಕೈ ಮುಗಿ. ಹಾ, ಏ ತನ್ಮಯ್, ಏ ತನ್ಮಯ್.
ಮೊದ್ಲಿಗೆ ಎಲ್ಲರೂ ಫೋಟೋ ತಗೊಂಡ್ವಿ. ಹಾಗೆ ಆನೆಗೆ ದುಡ್ಡು ಕೊಟ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿಸ್ಕೊಳ್ತಾ ಇದಾರೆ, ನೋಡ್ಬಹುದು. ನಾನು ಕೂಡ ಕೊನೆನಲ್ಲಿ ಆಶೀರ್ವಾದ ಮಾಡಿಸ್ಕೊಂಡಿದೀನಿ. ಆ ಕ್ಲಿಪ್ಪಿಂಗ್ ಸ್ವಲ್ಪ ಲೇಟ್ ಆಗಿ ಬರ್ತದೆ. ಇವಾಗ ಪಾಪು ಮತ್ತೆ ಅಕ್ಕ ಹೋಗಿದ್ರು. ಮೊದ್ಲಿಗೆ ದುಡ್ಡನ್ನ ಅಲ್ಲಿ ಇಟ್ಬಿಟ್ಟು ಆಮೇಲೆ ಆಶೀರ್ವಾದ ಮಾಡ್ತದೆ.
ಮೊಬೈಲ್ ಎಲ್ಲ ನೋಡ್ತದೆ, ಮೊಬೈಲ್ ತಿಂತದೆ. ಆ ಕವರ್ ಹೋಯ್ತು. ಅಯ್ಯೋ, ಮೊಬೈಲ್ ತಗೊಂಡು ಹೋಯ್ತಲ್ಲ, ಮೊಬೈಲ್ ತಗೊಂಡೋಯ್ತು.
ಇವಾಗ ನಾನು ಕೂಡ ದುಡ್ಡು ಕೊಟ್ಬಿಟ್ಟು ಆಶೀರ್ವಾದ ಮಾಡಿಸ್ಕೊಂಡೆ. ನನ್ ಮಗಂಗೆ ನನ್ಗೆ ಇಬ್ರಿಗೂನು ಕೂಡ ಆಶೀರ್ವಾದ ಮಾಡಿತ್ತು, ಒಬ್ಬೊಬ್ರಿಗೂ ಒಂದೊಂದ್ ಸಾರಿ. ಆದ್ರೆ ವಿಡಿಯೋನೇ ಆಗ್ಲಿಲ್ಲ ಅದು. ನಮ್ಮನೆಯವರು ವಿಡಿಯೋ ಆನ್ ಮಾಡುವಷ್ಟರಲ್ಲಿ ಆಶೀರ್ವಾದ ಮಾಡ್ಬಿಟ್ಟಿತ್ತು ಪಾಪುಗೆ. ನಂತರ ನನ್ಗೆ ಆಶೀರ್ವಾದ ಮಾಡ್ತು. ಇವಾಗ ನಮ್ಮನೆಯವರಿಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡಿಸ್ಕೊಂಡಿದ್ದಾರೆ ಆನೆ ಹತ್ರ. ಆದ್ರೆ ಕೆಲವೊಂದು ಕ್ಲಿಪ್ಪಿಂಗ್ ಮಾತ್ರ ರೆಕಾರ್ಡ್ ಆಗಿದೆ. ಆ, ಇಲ್ಲಿ ಆನೆ ಹತ್ರ ಆಶೀರ್ವಾದ ಮಾಡಿಸ್ಕೊಳ್ಳುವಾಗ ಒಬ್ರದ್ದು ಬ್ಯಾಗ್ ತಗೊಂಡ್ ಹೋಗ್ಬಿಟ್ಟಿತ್ತು ಮಂಗ. ಒಂದು ಪುಟ್ಟ ಕ್ಲಿಪ್ಪಿಂಗ್ ಇಟ್ಟಿದ್ದೀನಿ. ಅಂದ್ರೆ ನೀವೇನೇ ವಸ್ತು ತಂದ್ರುನು ಕೂಡ ನಿಮ್ಮ ಕೈನಲ್ಲೇ ಇಟ್ಕೊಳ್ಳಿ, ಫೋಟೋ ಎಲ್ಲ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ನೆಲಕ್ಕೆಲ್ಲ ಇಟ್ರೆ ಮಂಗ ತಗೊಂಡು ಹೊರಟೋಗ್ತದೆ. ಈ ತರ ತುಂಬಾ ಜನಕ್ಕಾಗಿದೆಯಂತೆ. ಅಲ್ಲಿ ಸೆಕ್ಯೂರಿಟಿ ಎಲ್ಲ ಹೇಳ್ತಾ ಇದ್ರು. ದುಡ್ಡು ಇರ್ತದೆ ಸಾಮಾನ್ಯವಾಗಿ, ಕೆಲವರು ತುಂಬಾ ದುಡ್ಡೆಲ್ಲ ತಂದಿರ್ತಾರೆ, ಅಂತವ್ರೆಲ್ಲ ನಿಮ್ಮ ಹ್ಯಾಂಡ್ ಬ್ಯಾಗ್ ಎಲ್ಲಾನು ತುಂಬಾ ಜೋಪಾನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಾವು ದೇವಸ್ಥಾನದ ಹೊರಗಡೆ ಬಂದ್ವಿ. ಹೊರಗಡೆಯಿಂದ ಎಲ್ಲ ಆ, ಈ ಜಾಗಗಳನ್ನೆಲ್ಲ ನೋಡ್ತಾ ಇದ್ವಿ. ಹಾಗೆ ಇಲ್ಲಿ ಊಟ ಇದೆ, ಅನ್ನ ಪ್ರಸಾದ ತಿನ್ಕೊಂಡ್ ಹೋಗಿ ಅಂತಾನು ಹೇಳ್ತಾ ಇದ್ರು. ಇಲ್ಲಿ ತುಂಬಾ ನಾಗರಕಲ್ಲಿದೆ, ಹಾಗೆ ಪುಷ್ಕರಣಿ ಇದೆ. ಇದ್ರಲ್ಲಿ ಆಮೆ ಎಲ್ಲ ಇತ್ತು, ತುಂಬಾ ದೊಡ್ಡ ದೊಡ್ಡ ಆಮೆ ಎಲ್ಲಾನು ಇತ್ತು. ಪಾಪುಗೆ ಅಲ್ಲಲ್ಲಿ ಎತ್ಕೊಳ್ತಾ ಇದ್ರು, ಅಲ್ಲಲ್ಲಿ ಮಾತ್ರ ನೆರಳಿದ್ದಲ್ಲಿ ಮಾತ್ರ ಪಾಪುಗೆ ಬಿಡ್ತಾ ಇದ್ರು ನಡೆಯೋದಕ್ಕೆ. ಹಾಗೆ ನಾವು ಹಂಪೆ ವಿರೂಪಾಕ್ಷ ದೇವಸ್ಥಾನ ನೋಡ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹ್ಯಾಂಡ್ ಬ್ಯಾಗ್ ನೋಡ್ತಾ ಇದ್ದೆ ನಾನು.
ವೈಟ್ ಬೇಡ.
ನೀ ನೀನು ಬ್ಲ್ಯಾಕ್ ಮ್ಯಾನ್.
ಇಲ್ಲ.
ಓ ಕಾರ್ ಇಳಿಸ್ಬೇಡ.
ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.